ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೆ ಇಡೀ ಭಾರತ ದೇಶದಲ್ಲಿ ಹೆಸರು ಮಾಡಿರುವಂತ ಯುವಕರ ಹೃದಯ ಸಾಮ್ರಾಟನೆಂದೇ ಇವತ್ತು ಸಮಾಜದ ಒಳಿತಿಗಾಗಿ ಸಮಾಜದ ಸೇವೆಯನ್ನ ಮಾಡ್ತಾ ಇರುವಂತ ಶಹಾಪುರ್ ತಾಲೂಕಿನ ಮಹಾಲ್ ರೋಜದ ಶ್ರೀ ಪರಮ ಪೂಜ್ಯ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಒಂದು ಜನ್ಮ ದಿನದ ನಿಮಿತ್ತ ಇವತ್ತು ಹದಿನಾರನೆಯ ತಾರೀಕು ನಾಳೆ ಸೋಮವಾರ ದಿನ ಕಲಬುರಗಿ ನಗರದಲ್ಲಿ ಅವರ ಜನ್ಮ ದಿನೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ. ವೀರಶೈವ ಕಲ್ಯಾಣ ಮಂಟಪದಲ್ಲಿ ಮಹಾಲ್ ರೋಜದ ಸಗರ ನಾಡಿನ ಸಿರಿ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಒಂದು ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ ನಾವೆಲ್ಲರೂ ಸೇರಿ. ಇವತ್ತು ನಿಮ್ಮ ಮುಂದೆ ನಾವು ಈ ಒಂದು ವಿಷಯವನ್ನ ಪ್ರಚಾರ ಮಾಡಲಿಕ್ಕೆ, ನಮ್ಮ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಭಕ್ತರಿಗೆ ಆಹ್ವಾನ ಮಾಡಲಿಕ್ಕೆ ತಮ್ಮ ಮೂಲಕ ನಾವು ಹೇಳಿಕೊಳ್ಳಕ್ಕೆ ಬಂದೇವೆ. ನಮ್ಮ ಜೊತೆ ಕರ್ನಾಟಕ ರಾಜ್ಯ ಈಶಾನ್ಯ ಕರ್ನಾಟಕದ ಸಂಸ್ಥೆಯ ಮಾಜಿ ಅಧ್ಯಕ್ಷರಾಗಿರುವಂತಹ ಭೀಮಣ್ಣ ಸಾಲಿ ಸಾಹೇಬರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ನಮ್ಮ ಎಸ್ ಟಿ ಹೋರಾಟ ಸಮಿತಿಯ ಕೋಶಾಧ್ಯಕ್ಷರಾಗಿರುವಂತಹ ಪಿಂಟು ಜಮಾದರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಗುಡ್ಬಾ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಇನ್ನೋರ್ವ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ರಾಮ್ಲಿಂಗ್ ನಾಟಿಕರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರುವಂತಹ ಶಿವ ದಣಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಕಮಲಾಪುರ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಆ, ನಮ್ಮ ಅಂಬರಾಯ್ ಜವಗ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅಫ್ಜಲ್ಪುರ್ ತಾಲೂಕಿನ ಹೋರಾಟ ಸಮಿತಿಯ ಅಧ್ಯಕ್ಷ ತಾಲೂಕು ಅಧ್ಯಕ್ಷರಾಗಿರುವಂತಹ ಸತೀಶ್ ಜಮಾದರ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ನಮ್ಮ ಹೋರಾಟ ಸಮಿತಿಯ ಆ, ಪದಾ ರಾಜ್ಯ ಪದಾಧಿಕಾರಿಯಾಗಿರುವಂತಹ ವೈಜನಾಥ್ ಕಟ್ಟಾಳಿ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಬಾಬು ವಜಾಪುರ್, ಬಾಬು ರೆಡ್ಡಿ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಆಳಂದ್ ತಾಲೂಕಿನ ಆ, ಪ್ರಭಾವಿ ಮುಖಂಡರು, ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಯಾಗಿರುವಂತಹ ದೇವೇಂದ್ರ ಜಮಾದಾರ್ ಗೋಲಾ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅನೇಕ ನಾವೆಲ್ಲ ಆ, ಸೇರಿ ಇವತ್ತು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಗುರುಗಳಿಗೆ ಮಲ್ಲಿಕಾರ್ಜುನ ಏನು ಪರಮ ಪೂಜ್ಯ ಮಲ್ಲಿಕಾರ್ಜುನ ಅಪ್ಪಾಜಿ ಇದ್ದಾರೆ, ಅವರಿಗೆ ಗೌರವ ಕೊಡುವಂತ ಒಂದು ಕಾರ್ಯಕ್ರಮ. ಅವರಿಗೆ ಗೌರವ ಅರ್ಥವಾಗಿ ಇವತ್ತು ಸಮಾಜ ಎಲ್ಲಾ ಜಾತಿ ಎಲ್ಲ ಜನರನ್ನ ವಿಶ್ವ ತಮ್ಮ ಜೊತೆಯಲ್ಲಿ ತೆಗೆದುಕೊಂಡು ಎಲ್ಲರಿಗೆ ಒಳ್ಳೆಯ ಮಾರ್ಗದರ್ಶನ, ಒಳ್ಳೆಯ ಒಂದು ಆ ದಾರಿಯನ್ನ ತೋರಿಸ್ತಾ ಇರುವಂತ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಜನ್ಮ ದಿನೋತ್ಸವ ಆಚರಣೆ ನಾವೆಲ್ಲರೂ ಸೇರಿ ಕಲಬುರಗಿ ನಗರದಲ್ಲಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಅವತ್ತಿನ ದಿವಸ ಇವತ್ತು ಗುರುಗಳಿಂದ ಮಲ್ಲಿಕಾರ್ಜುನ ಅಪ್ಪಾಜಿ ಅವರಿಂದ ಈ ಕಲಬುರಗಿ ನಗರದ ಲೋಕಸಭೆ ಸದಸ್ಯರಾಗಿರುವಂತ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಕೂಡ ವಿಶೇಷವಾದಂತಹ ಒಂದು ಸನ್ಮಾನವನ್ನ ಆ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೇವೆ. ರಾಯಚೂರಿನ ಸಂಸದರಾಗಿರುವಂತ ಆ, ಜಿ ಕುಮಾರ್ ನಾಯಕ್ ಅವರು ಕೂಡ ನಾವು ಅಲ್ಲಿ ಆ, ಒಂದು ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಗುರುಗಳಿಂದ ಇವತ್ತು ಎಂ ಎಲ್ ಸಿಗಳಾಗಿರುವಂತಹ ಜಗದೇವ್ ಗುತ್ತೇದಾರ್, ಬ- ತಿಪ್ಪಣ್ಣಪ್ಪ ಕಮಕನೂರ್, ನಮ್ಮ ಮಾಲಾ ಬಿ ನಾರಾಯಣರಾವ್ ಮತ್ತೆ ಅನೇಕ ಇವತ್ತು ನಮ್ಮ ಕಲಬುರಗಿ ನಗರದ ಮೇಯರ್ ಆಗಿರುವಂತ ಆ ನಾಯ್ಕೋಡಿ ಅವರಿಗೆ ಕೂಡ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಕಾರ್ಯಕ್ರಮ ಇವತ್ತು ಆರು ಗಂಟೆವರೆಗೆ, ಇವತ್ತು ಹನ್ನೆರಡು ಗಂಟೆಗೆ ಪ್ರಾರಂಭ ಆಗಿ ಕಾರ್ಯಕ್ರಮ ಹನ್ನೆರಡು ಗಂಟೆಗೆ ಸರಿಯಾಗಿ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಕಾರ್ಯಕ್ರಮ ಮುಗಿದ ನಂತರ ಇವತ್ತು ಸಂಜೆ ನಾಲ್ಕೈದು ಗಂಟೆಯಿಂದ ಅಲ್ಲಿಂದ ಒಂದು ಗುರುಗಳಿಗೆ ಒಂದು ಬೃಹತ್ ಪ್ರಮಾಣದ ಮೆರವಣಿಗೆ ಮೂಲಕ ಇವತ್ತು ಅವರಿಗೆ ನಾವು ಇಲ್ಲಿಂದ ಆ ವೀರಶೈವ ಕಲ್ಯಾಣ ಮಂಟಪದಿಂದ ಜಗತ್ ಸರ್ಕಲ್ ವರೆಗೆ, ಜಗತ್ ಸರ್ಕಲ್ ಇಂದ ರಾಮ ಮಂದಿರ ತನ, ಇವತ್ತು ತಿಮ್ಮಾಪುರ್ ಜೇವರ್ಗಿ ಕ್ರಾಸ್ ಓವರ್ ಬ್ರಿಡ್ಜ್ ಇಂದ ರಾಮ ಮಂದಿರವರೆಗೆ ಒಂದು ಬೃಹತ್ ಪ್ರಮಾಣದ ಮೆರವಣಿಗೆ ಕೂಡ ಮಾಡಿ ನಾವು ಗುರುಗಳಿಗೆ ಸನ್ಮಾನ ಮಾಡಿ ಅವರಿಗೆ ಒಂದು ಗೌರವ ಕೊಡುವ ಕೆಲಸ ನಾವೆಲ್ಲರೂ ಮಾಡ್ತಾ ಇದರಲ್ಲಿ ನಮ್ಮ ಹಿರಿಯರು ಅನೇಕ ಜನ ಭಾಗವಹಿಸಿದ್ದಾರೆ. ನಮ್ಮ N E K S R ಸಿಯ ಮಾಜಿ ಅಧ್ಯಕ್ಷರು, ಕೋಲಿ ಸಮಾಜದ ಹಿರಿಯ ಪ್ರಭಾವಿ ಮುಖಂಡರಾಗಿರುವಂತಹ ಭೀಮಣ್ಣ ಸಾಲಿ ಅವರು ಕೂಡ ಈ ವಿಷಯವನ್ನ ಹಂಚಿಕೊಳ್ಳಿದ್ದಾರೆ.
ಇಂದಿನ ಈ ಶುಭ ಸಂದರ್ಭದಲ್ಲಿ ಸಗರನಾಡಿನ ಮಾಲ್ರೋಜದ ಶಕ್ತಿ ಪೀಠದ ಪರಮ ಪೂಜ್ಯರಾಗಿರ್ತಾರೆ ಮಲ್ಲಿಕಾರ್ಜುನ ಮುತ್ಯವರ ಜನ್ಮ ದಿನೋತ್ಸವ ಕಾರ್ಯಕ್ರಮವನ್ನು ಹದಿನಾರನೇ ತಾರೀಕು ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಮ್ಮ ಸಮಾಜದ ಎಲ್ಲ ಪ್ರಮುಖ ನಾಯಕರು ಕೂಡಿಕೊಂಡು ಇವತ್ತು ಅವರ ಜನ್ಮ ದಿನೋತ್ಸವ ಆಚರಣೆ ಮಾಡತಕ್ಕಂಥದ್ದು ಬಹಳ ಪ್ರಾಮುಖ್ಯವಾಗಿರುತ್ತದೆ. ಯಾಕಂದರೆ ನಾವೆಲ್ಲರೂ ಕೂಡಿ ಹೋಗಿ ಪ್ರತಿ ವರ್ಷ ಅವರ ಜನ್ಮ ದಿನೋತ್ಸವವನ್ನು ಅವರ ಶಕ್ತಿ ಪೀಠದಲ್ಲಿ ಮಾಲ್ರೋಜದಲ್ಲಿ ಮಾಡ್ತಕ್ಕಂಥದ್ದಿತ್ತು. ಆದರೆ ಅದನ್ನು ಇವತ್ತು ವಿಶೇಷವಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲೇ ಅವರು ಯಾವಾಗಲೂ ಎಲ್ಲ ಸಮಾಜ ವರ್ಗದವರನ್ನು ತೆಗೆದುಕೊಂಡು ಹೋಗ್ತಕ್ಕಂಥ, ಯುವ ಪೀಳಿಗೆಗೆ ತಮ್ಮದೇ ಆದಂಥ ಶಕ್ತಿಯನ್ನು ಕೊಡ್ತಕ್ಕಂಥ ಯಾರಾದ್ರೂ ಇದ್ದರೆ ಮಲ್ಲಿಕಾರ್ಜುನ ಮುತ್ಯಾರ ಅಂತ ನಾವು ಹೇಳಬೇಕಾಗ್ತದೆ. ಅದರ ಆದ ಕಾರಣ ಇವತ್ತು ಅವರ ಜನ್ಮ ದಿನೋತ್ಸವವನ್ನು ನಾವೆಲ್ಲರೂ ಗುಲ್ಬರ್ಗ ಜಿಲ್ಲೆ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು, ಎಲ್ಲ ಸಂಘಟನೆಗಳು ಎಲ್ಲರೂ ಕೂಡಿಕೊಂಡು ಇವತ್ತು ಜನ್ಮ ದಿನೋತ್ಸವವನ್ನು ವೀರಶೈವ ಕಲ್ಯಾಣ ಮಂಟಪದ ಅದ್ದೂರಿಯಾಗಿ ಮಾಡ್ತಕ್ಕಂಥ ನಮ್ಮ ಜವಾಬ್ದಾರಿ ಅದ. ಅದಕ್ಕಾಗಿ ಇದನ್ನು ಸಹ ಸಮಯಕ್ಕೆ ತಕ್ಕಂತೆ ನಮ್ಮ ಸಮಾಜದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಬಂದು ಅದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಮ್ಮ ಸಮಾಜದ ಮುಖಂಡರಲ್ಲಿ ಬೇರೆ ಬೇರೆ ಎಲ್ಲ ಸಮಾಜದ ಮುಖಂಡರಲ್ಲಿ ಇವತ್ತನ್ನು ವಿನಯಪೂರ್ವಕವಾಗಿ ನಾವು ಕೇಳಿಕೊಳ್ಳುತ್ತೇವೆ. ಗುಲ್ಬರ್ಗ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡಮನಿಯವರು ಮತ್ತು ನಮ್ಮ ಕ್ಷೇತ್ರದ ಈ ಒಂದು ಗುಲ್ಬರ್ಗ ಜಿಲ್ಲೆಯ ನಮ್ಮ ಉಸ್ತುವಾರಿ ಸಚಿವರಾಗಿದ್ದ ಪ್ರಿಯಾಂಕ್ ಖರ್ಗೆ ಅವರು, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಮತ್ತು ಎಲ್ಲ ಶಾಸಕರು, ಇವರು ಬಿ ಆರ್ ಪಾಟೀಲು ಮತ್ತು ಅನೇಕ ಅಲ್ಲಂಪ್ರಭು ಪಾಟೀಲ್ ಅವರು, ಕನೀಜ್ ಫಾತಿಮಾ ಅವರು, ಈ ಗುಲ್ಬರ್ಗ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಶಾಸಕರು ಸಹ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ಅದಕ್ಕೆ ಅದರ ಬಗ್ಗೆ ಏನದಿಲ್ಲ, ಎಲ್ಲರೂ ಕೂಡಿಕೊಂಡು ಮಾಡ್ತಕ್ಕಂಥ ಈ ಕಾರ್ಯಕ್ರಮ. ಅದಕ್ಕೆ ಎಲ್ಲ ಪ್ರಮುಖರು ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇವತ್ತು ಅವ್ರು ಹೇಳ್ದಂಗೆ ಯಲ್ಲಪ್ಪ ನಾಯ್ಕೋಡಿಯವರು ಇವತ್ತು ಈಗ ಇಲ್ಲಿ ಗುಲ್ಬರ್ಗ ಜಿಲ್ಲೆಯ ಪ್ರಥಮ ಪ್ರಜೆ ಅವರು. ಅವರನ್ನು ಏನೋ ಕಾರಣಾಂತರ ಬಿಟ್ಟಿರ್ಬೋದು, ಅವರನ್ನು ಸಹ ಕರೆಸಿ ವಿಶೇಷ ಸನ್ಮಾನ ಮಾಡ್ತಕ್ಕಂಥದ್ದು ಬಹಳ ಪ್ರಾಮುಖ್ಯ ಅದ. ಇವತ್ತು ನಮ್ಮ ಶ ತಳವಾರ ಸಾಹೇಬಣ್ಣವರಿಗೂ ಸಹ ನಾವು ಸಹ ಫೋನಿನ ಮುಖಾಂತರ ಸಂಪರ್ಕಿಸಿ ಅವರನ್ನು ಸಹ ಕರೆಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅದ. ಅದಕ್ಕಾಗಿ ಸಮಾಜ ಎಲ್ಲ ಮುಖಂಡರು ಕೂಡಿಕೊಂಡು ಅದನ್ನು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಸಮಾಜದವರು ಕೂಡಿಕೊಂಡು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಚ್ಛೆ ಪಡುತ್ತೇವೆ.